ಈಸಿಯಾಗಿ ಕುಕ್ಕರ್ನಲ್ಲಿ ಮಾಡಬಹುದು ಗರಂ ಗರಂ ಸಮೋಸ. ನಮಸ್ಕಾರ ಎಲ್ರಿಗೂ, Shrimati Tips ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಸೂಪರ್ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ಮೊದಲನೇ ಟಿಪ್ ಸ್ನೇಹಿತರೆ, ಸಾಮಾನ್ಯವಾಗಿ ಈ ಕುಕ್ಕರನ್ನು ಅಥವಾ ಈ ರೀತಿ ಹ್ಯಾಂಡಲ್ ಇರುವಂಥ ಪಾತ್ರೆಗಳನ್ನು ಬಳಸೋವಾಗ ಕೆಲವೊಮ್ಮೆ ಲೂಸ್ ಆಗಿಬಿಡುತ್ತೆ. ಎಷ್ಟೇ ಸರಿ ಟೈಟ್ ಮಾಡಿದ್ರೂ ಕೂಡ ಪದೇ ಪದೇ ಲೂಸ್ ಆಗ್ತಾ ಇರುತ್ತೆ. ಆ ಥರ ಆಗ್ತಿದೆ ಅಂತಂದರೆ ಈ ರೀತಿ ಯಾವುದಾದ್ರು ಒಂದು ಪ್ಲಾಸ್ಟಿಕ್ ಕವರನ್ನು ತೊಗೊಂಡು ಒಂದು ಸ್ವಲ್ಪ ಭಾಗ ಕಟ್ ಮಾಡಿಕೊಂಡು, ನಾನಿಲ್ಲಿ 2 ಲೇಯರ್ ಆಗೋಷ್ಟು ತೊಗೊಂಡಿದ್ದೀನಿ. ಇವಾಗ ನೋಡಿ, ಆ ಒಂದು ಸ್ಕ್ರೂನ ಬಿಚ್ಕೊಂಡು ಸ್ಕ್ರೂನ ಬಳಿ ಈ ರೀತಿ ಕವರನ್ನು ಇಟ್ಬಿಟ್ಟು ನೋಡಿ, ಹ್ಯಾಂಡಲ್ ಹತ್ರ ಈ ರೀತಿ ಸ್ಕ್ರೂನ ಸೇರಿಸಿ ಇದನ್ನು ಇವಾಗ ಟೈಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಟೈಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಈ ಒಂದು ಟಿಪ್ ಕೆಲಸ ಮಾಡುತ್ತೆ, ಟ್ರೈ ಮಾಡಿ ನೋಡಿ. ನೋಡಿ, ಇವಾಗ ಹ್ಯಾಂಡಲ್ ಅನ್ನೋದು ಅಲ್ಲಾಡ್ತಾ ಇಲ್ಲ, ತುಂಬಾ ಸ್ಟ್ರಾಂಗಾಗಿ ಕೂತಿದೆ. ಆದರೆ ಈ ಕವರ್ ಇದೆ ಅಲ್ವಾ, ಎಕ್ಸ್ಟ್ರಾ ಕವರು, ಇದು ಹೀಗೆ ಇದ್ದರೆ ಚೆನ್ನಾಗಿರಲ್ಲ ಅಲ್ವಾ? ಹಾಗಾಗಿ ಒಂದು ಕ್ಯಾಂಡಲನ್ನು ಹಚ್ಕೊಂಡು ಈ ರೀತಿ ಸ್ವಲ್ಪ ಬೆಂಕಿನ ಸೋಕ್ಸಿದ್ರೆ ಆ ಕವರ್ ಭಾಗ ಎಲ್ಲ ಸುಟ್ಟೋಗುತ್ತೆ. ಎಕ್ಸ್ಟ್ರಾ ಇರೋವಂಥ ಭಾಗನ ಈಸಿಯಾಗಿ ತೆಗೆದುಬಿಡ್ಬೋದು. ಕುಕ್ಕರ್ನ ಹ್ಯಾಂಡಲ್ ಅನ್ನೋದು ನೋಡಿ ಎಷ್ಟು ಸ್ಟ್ರಾಂಗಾಗಿ ಕೂತಿದೆ. ಮೊದಲು ಅಲ್ಲಾಡ್ತಾ ಇತ್ತು, ಇವಾಗ ನೋಡಿ ಒಂದು ಚೂರು ಕೂಡ ಅಲ್ಲಾಡ್ತಾ ಇಲ್ಲ. ನೀವೇ ಇಲ್ಲಿ ರಿಸಲ್ಟನ್ನು ನೋಡ್ಬೋದು. ನಮ್ಮ ವಿಡಿಯೋದ ಎರಡನೆಯ ಟಿಪ್ಪನ್ನು ನೋಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಸಾಕಷ್ಟು ಒಳ್ಳೆಯ ಟಿಪ್ಸ್ಗಳಿದೆ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸ್ನೇಹಿತರೆ, ಸಾಮಾನ್ಯವಾಗಿ ಎಲ್ಲಾದರೂ ಟ್ರಾವೆಲ್ ಮಾಡಬೇಕು ಅಂತಂದಾಗ, ನಾವು ಹೊರಗಡೆ ಹೋಗ್ಬೇಕಂದಾಗ ಮಕ್ಕಳಿದ್ದಾರೆ ಅಂತಂದರೆ ಅಥವಾ ನಮಗೆ ಆಗಲಿ ಈ ರೀತಿ ಟಾನಿಕ್ ಬಾಟಲ್ಗಳನ್ನು ತೊಗೊಂಡೋದ್ರೆ ಓಪನ್ ಮಾಡಿದ್ದೀವಿ ಆಲ್ರೆಡಿ ಅಂತಂದಾಗ ಈ ರೀತಿ ಲೀಕ್ ಆಗುತ್ತೆ. ಬ್ಯಾಗ್ನಲ್ಲಿ ಹೇಗಂದ್ರಾಗಿ ಇಟ್ಕೊಂಡ್ಬಿಡ್ತೀವಿ. ಲೀಕ್ ಆಗಬಾರ್ದು ಅಂತಂದರೆ ನೋಡಿ, ಈ ಒಂದು ಔಷಧಿಯ ಬಾಟಲ್ಗೆ ಯಾವುದಾದ್ರೂ ಒಂದು ರಬ್ಬರ್ ಬ್ಯಾಂಡನ್ನು ಹಾಕ್ಬಿಡಿ. ಈ ರೀತಿ ರಬ್ಬರ್ ಬ್ಯಾಂಡನ್ನು ಹಾಕಿ ನಂತರ ಮುಚ್ಚಳವನ್ನು ಹಾಕಿ, ಇಲ್ಲಿ ತುಂಬಾ ಟೈಟಾಗಿ ಕೂತಿರುತ್ತೆ ಗ್ರಿಪ್ಪಾಗಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ಔಷಧಿ ಅನ್ನೋದು ಒಂದು ಚೂರು ಲೀಕ್ ಆಗೋದಿಲ್ಲ. ತುಂಬ ಚೆನ್ನಾಗಿ ಈ ಒಂದು ಟಿಪ್ ಕೂಡ ಕೆಲಸ ಮಾಡುತ್ತೆ. ಮುಂದಿನ ಟಿಪ್, ಈ ಹಪ್ಪಳನ ಕರಿಬೇಕು ಅಂತಂದರೆ ಸಾಮಾನ್ಯವಾಗಿ ಯಾವ ಥರ ಕರಿತೀವಿ? ಈ ರೀತಿ ಎಣ್ಣೆನ ಕಾದ್ಮೇಲೆ ನೋಡಿ, ಎಣ್ಣೆಗೆ ಹಾಕ್ಬಿಟ್ಟು ಈ ಥರ ಕರಿತೀವಿ. ನಂತರ ಇದನ್ನು ಸೌಟಿಂದ ಈ ರೀತಿ ತೆಗಿತೀವಿ ಅಲ್ವಾ, ಜಾಲರಿಯಿಂದ. ಆ ಟೈಮಲ್ಲಿ ನೋಡಿ ಎಣ್ಣೆನ ತೆಗಿಬೇಕು ಅಂತಂದರೂ ಕೂಡ ಕಷ್ಟ ಆಗುತ್ತೆ. ಹಪ್ಪಳದಲ್ಲಿ ಎಷ್ಟೊಂದು ಎಣ್ಣೆ ಉಳ್ಕೊಂಡಿದೆ ನೋಡಿ. ಈಸಿಯಾಗಿ ತೆಗಿಬೇಕು ಅಂತ ಅಂದರೆ ಈ ರೀತಿ ಒಂದು ಫೋರ್ಕ್ ಸ್ಪೂನನ್ನು ತಗೊಂಡು ಹಪ್ಪಳನ ಈ ರೀತಿ ಸಿಕ್ಕಿಸ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಹಪ್ಪಳನ ನಾವು ಕರ್ಕೊಬಹುದು, ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೋದು ಅಂತೇಳಿ. ಎಣ್ಣೆ ಒಂದು ಚೂರೂ ಕೂಡ ನಿಲ್ಲೋದಿಲ್ಲ, ಅಷ್ಟು ಚೆನ್ನಾಗಿ ನಾವು ಹಪ್ಪಳವನ್ನು ಈ ಒಂದು ವಿಧಾನದಲ್ಲಿ ಈಸಿಯಾಗಿ ಎಣ್ಣೆನಲ್ಲಿ ಕರಿಬಹುದು ನೋಡಿ. ಕೆಲವರಿಗೆ ಎಣ್ಣೆನಲ್ಲಿ ಡೀಪ್ ಫ್ರೈ ಮಾಡೋವಂಥ ಒಂದು ಅಡುಗೆ ಕೆಲಸ ಅಂತಂದರೆ ಭಯ ಪಡ್ತಾರೆ, ಅಂಥವ್ರು ಈ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿ ಈಸಿಯಾಗಿ ನಾವು ಹಪ್ಪಳವನ್ನು ಕರ್ಕೋಬಹುದು. ಬನ್ನಿ ನೆಕ್ಸ್ಟ್ ಟಿಪ್ಪನ್ನು ನೋಡೋಣ. ಸ್ನೇಹಿತರೆ, ಮಳೆಗಾಲ ಅಥವಾ ಚಳಿಗಾಲ ಅಂತಂದಾಗ ಈ ಒಂದು ಬೆಂಕಿ ಪಟ್ಟಣ ಏನಾಗುತ್ತೆ ಅಂತಂದರೆ ಒಂದು ಸ್ವಲ್ಪ ಈ ರೀತಿ ಮೆತ್ತಗಾಗ್ಬಿಡುತ್ತೆ. ಮತ್ತು ನಾವು ಎಷ್ಟೇ ಈ ರೀತಿ ಬೆಂಕಿ ಕಡ್ಡಿ ಗೀರಿದ್ರು ಕೂಡ ಹಚ್ಚೋದೇ ಇಲ್ಲ. ಆ ಥರ ಆಗ್ತಿದ್ರೆ ಒಂದು ಚೂರೇ ಚೂರು ವ್ಯಾಸ್ಲಿನನ್ನು ತಗೊಳ್ಳಿ. ವ್ಯಾಸ್ಲಿನನ್ನು ತಗೊಂಡು ಈ ರೀತಿ ಬೆಂಕಿ ಪೊಟ್ಟಣದ ಸೈಡ್ ಭಾಗದಲ್ಲಿ ಇದೆಲ್ಲ ಮೆತ್ತಗಾಗ್ಬಿಟ್ಟಿರುತ್ತಲ್ವ, ಹಾಗಾಗಿ ಈ ಒಂದು ವ್ಯಾಸ್ಲಿನನ್ನು ಲೈಟಾಗಿ ಹಚ್ಕೊಳ್ಳಿ. ಒಂಚೂರು ಬೆರಳಿಗೆ ಸೋಕಿದ್ರೆ ಸಾಕು. ನಂತರ ನೋಡಿ ಕಡ್ಡಿನ ಗೀರಿದ್ರೆ ಎಷ್ಟು ಚೆನ್ನಾಗಿ ಬೇಗ ಪಟಾಪಟ್ ಹತ್ಕೊಳ್ಳುತ್ತೆ ಅಂತೇಳಿ. ನಾವು ಶ್ರೀಮತಿಯರು ಹೆಣ್ಮಕ್ಳು ಸಾಮಾನ್ಯವಾಗಿ ಸೀರೆನ ಉಡ್ತಾನೆ ಇರ್ತೀವಿ. ಅದರಲ್ಲೂ ಕೂಡ ಕೆಲವೊಂದು ಸೀರೆಗಳು ನಮ್ಗೆ ತುಂಬಾ ಸ್ಪೆಷಲ್ ಆಗಿರುತ್ತೆ. ಸೀರೆನ ಉಡ್ಬೇಕಾದ್ರೆ ಈ ರೀತಿ ಪಿನ್ನನ್ನು ಖಂಡಿತ ನಾವು ಹಾಕಿ ಹಾಕ್ತೀವಿ ಅಲ್ವಾ. ಕೆಲವೊಮ್ಮೆ ಈ ಪಿನ್ ಅನ್ನೋದೇನಾಗುತ್ತೆ, ಸೀರೆಗೆ ಸಿಕ್ಕಾಕೊಂಡ್ಬಿಟ್ಟು ಸೀರೆ ಕಿತ್ತೋಗೋ ಅಂಥದ್ದು, ಹಾಳಾಗೋದು ಈ ಥರ ಎಲ್ಲ ಆಗಿಬಿಡುತ್ತೆ ಪಿನ್ನೊಳಗೆ ಸಿಕ್ಕಾಕೊಂಡು. ಆ ಥರ ಆಗಬಾರ್ದು ಅಂತಂದರೆ ನೋಡಿ ಸಿಂಪಲ್ ಟಿಪ್ಪನ್ನು ಫಾಲೋ ಮಾಡಿ. ಈ ಥರ ಮಣಿಗಳು ಸರಗಳಿರುತ್ತಲ್ವ, ಸರಗಳು ಕಟ್ಟಾಗ್ಬಿಟ್ರೆ ಕೆಲವೊಮ್ಮೆ ಈ ಥರ ಪುಟ್ ಪುಟ್ಟು ಮಣಿಗಳೆಲ್ಲ ಇರುತ್ತೆ. ಆ ರೀತಿ ಮಣಿ ಇದೆ ಅಂತಂದರೆ ಈ ರೀತಿ ಪಿನ್ನಿಗೆ ಮಣಿನ ಸೇರಿಸ್ಬಿಟ್ಟು ನಂತರ ನೋಡಿ ಸೀರೆಗೆ ಹಾಕೊಳ್ಳೋದ್ರಿಂದ ಯಾವುದೇ ಕಾರಣಕ್ಕೂ ಇದೊಂಚೂರೂ ಕೂಡ ಸಿಕ್ಕಾಕೊಳ್ಳೋದಿಲ್ಲ, ಕ್ಲೀನಾಗಿರುತ್ತೆ, ಬಟ್ಟೆ ಕೂಡ ಹಾಳಾಗಲ್ಲ, ನೋಡೋಕ್ಕೂ ಕೂಡ ಒಂಥರ ಚೆನ್ನಾಗಿರುತ್ತೆ. ಈ Tips ಇಷ್ಟ ಆದರೆ ತಪ್ಪದೆ ಒಂದು ಲೈಕನ್ನು ಮಾಡಿ. ನಮ್ಮ ವಿಡಿಯೋದ ಮುಖ್ಯವಾದ ಒಂದು ಟಿಪ್, ಎಸ್, ಕುಕ್ಕರ್ನಲ್ಲಿ ಮಾಡಿ ರುಚಿಕರವಾದ ಗರಂ ಗರಂ ಸಮೋಸ ಈಸಿಯಾಗಿ ಮಾಡ್ಕೋಬಹುದು. ಯಾವ ಥರ ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಪಾತ್ರೆನ ತೊಗೊಂಡಿದ್ದೀನಿ. ಈ ಪಾತ್ರೆಗೆ ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಮೈದಾ ಹಿಟ್ಟಿನ ಜೊತೆಗೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸ್ಕೊಂಡಿದ್ದೀನಿ, ಯಾಕಂದರೆ ಒಳ್ಳೆ ಕ್ರಿಸ್ಪಿನೆಸ್ ಬರುತ್ತೆ ಅದಕ್ಕೋಸ್ಕರ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ, ಪುಡಿ ಉಪ್ಪನ್ನು. ಈಗ ನಾನು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ನೀರನ್ನು ಹಾಕೋಬೇಕು ಅಂತಂದರೆ ಇವಾಗ ಒಂದು ಬೌಲ್ ಆಗುವಷ್ಟು ಹಿಟ್ಟನ್ನು ತಗೊಂಡ್ರೆ ಒಂದು ಬೌಲ್ ಆಗುವಷ್ಟು ನೀರನ್ನು ಹಾಕೋಬೇಕು. ಇವಾಗ ಇದನ್ನು ನೋಡಿ ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ಅನ್ನೋದು ಸ್ವಲ್ಪ ತೆಳ್ಳಕ್ಕೆ ಇರಲಿ. ಇದನ್ನು ಕಲಸೋದಕ್ಕೆ ಹೆಚ್ಚು ಶ್ರಮ ಪಡೋದು ಬೇಡ. ಸ್ವಲ್ಪ ನೀರನ್ನು ಜಾಸ್ತಿ ಹಾಕೋದ್ರಿಂದ ಪಟಾಪಟ ಅಂತೇಳಿ ಈ ರೀತಿ ನೋಡಿ ನಾವು ಗಂಟುಗಳಿಲ್ಲದೆ ಈಸಿಯಾಗಿ ಈ ಒಂದು ಹಿಟ್ಟನ್ನು ಕಲಿಸ್ಕೋಬಹುದು. ಇವಾಗ ಕಲಿಸ್ಕೊಂಡಿರುವಂಥ ಹಿಟ್ಟನ್ನು ನೋಡಿ ಸ್ಟವನ್ನು ಹಚ್ಚಿ ಕುಕ್ಕರನ್ನು ಇಟ್ಟಿದ್ದೀನಿ. ಇವಾಗ ಕುಕ್ಕರ್ಗೆ ಡೈರೆಕ್ಟಾಗಿ ನಾನು ಕಲಿಸ್ಕೊಂಡಿರುವಂಥ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಉಪ್ಪು, ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು ಇದಿಷ್ಟನ್ನು ಹಾಕಿ ನೀರನ್ನು ಹಾಕಿ ಕಲಸಿರೋವಂಥದ್ದಷ್ಟೇ. ಇವಾಗ ಸ್ಟವ್ ಮೇಲೆ ಇಟ್ಮೇಲೆ ಮೀಡಿಯಮ್ ಫ್ಲೇಮ್ನಲ್ಲಿ ಸ್ಟವ್ ಉರಿ ಅನ್ನೋದು ಇರಬೇಕು. ಇವಾಗ ಚೆನ್ನಾಗಿ ಕೈಯನ್ನು ಆಡ್ತಾ ಇರಬೇಕು, ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರ್ದು. ಕೈ ಆಡ್ತಾ ಇದ್ದರೆ ಇದು ಕನ್ಸಿಸ್ಟೆನ್ಸಿ ಅನ್ನೋದು ಸ್ವಲ್ಪ ಗಟ್ಟಿಯಾಗ್ತಾ ಬರುತ್ತೆ ನೋಡಿ. ಒಂದು ಸ್ವಲ್ಪ ಏನಾದ್ರು ಗಂಟು ಥರ ಆಗ್ತಿದೆ ಅಂತಂದರೆ ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಬೇಡಿ, ಏನೂ ಆಗೋದಿಲ್ಲ. ಆಮೇಲೆ ಇದು ಚೆನ್ನಾಗಿ ನೋಡಿ ಫೈನಲಾಗಿ ಈ ಥರ ಹದಕ್ಕೆ ಬರುತ್ತೆ. ಎಷ್ಟು ಚೆನ್ನಾಗಿ ನೋಡಿ ಆಗಿದೆ ಅಂಥೇಳಿ ನೀವೇ ಇಲ್ಲಿ ಗಮನಿಸಬಹುದು. ಇದು ಈ ಹದಕ್ಕೆ ಬಂದರೆ ಸಾಕಾಗುತ್ತೆ. ನಮಗೆ ಸಮೋಸ ಮಾಡೋದಕ್ಕೆ ಬೇಕಾಗಿರೋಂಥ ಹಿಟ್ಟು ಅನ್ನೋದು ಸಿದ್ಧವಾಗಿದೆ. ನೋಡಿ ಎಷ್ಟು ಸಾಫ್ಟಾಗಿ ಒಳ್ಳೆ ಬೆಣ್ಣೆ ಬೆಣ್ಣೆ ಇದ್ದಂಗೆ ಎಷ್ಟು ಚೆನ್ನಾಗಾಗಿದೆ ಹಿಟ್ಟು ಅಂತೇಳಿ ನೀವೇ ನೋಡಬಹುದು. ಬನ್ನಿ, ಇದು ಸ್ವಲ್ಪ ಬಿಸಿ ಇದೆ, ಇದಾರಲಿ. ಅಷ್ಟೊತ್ತಿಗೆ ಆಲೂಗೆಡ್ಡೆನ ತೊಗೊಂಡಿದ್ದೀನಿ, ಆಲೂಗೆಡ್ಡೆನ ತೊಳ್ಕೊಂಡಿದ್ದೀನಿ. ಇವಾಗ ಆಲೂಗೆಡ್ಡೆ ದಪ್ಪ ಇದೆ ಅಲ್ವಾ, ಇದನ್ನು ಮಧ್ಯಮ ಭಾಗಕ್ಕೆ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಬೇಯೋದಕ್ಕೆ ಇಟ್ಟರೆ ಮಧ್ಯದಲ್ಲಿ ಸರಿಯಾಗಿ ಬೇಯೋದಿಲ್ಲ. ಹಾಗಾಗಿ ನೋಡಿ ಇವಾಗ ಆಲೂಗೆಡ್ಡೆನ ಬೇಯೋದಕ್ಕೆ ಅಂಥೇಳಿ ಕುಕ್ಕರ್ನಲ್ಲಿ ನೀರನ್ನು ಹಾಕಿ ಬೇಯೋದಕ್ಕೆ ಅಂತ ಇಡ್ತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಬೇಕಾಗುತ್ತೆ. ಉಪ್ಪನ್ನು ಸೇರಿಸಿ ಇವಾಗ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಸ್ಟವ್ ಹಚ್ಚಿ ಒಂದೆರಡು ವಿಷಲ್ ಕೂಗ್ಸಿದ್ರೆ ಸಾಕು, ಆಲೂಗಡ್ಡೆ ತುಂಬ ಚೆನ್ನಾಗಿ ಬೆಂದ್ಬಿಡುತ್ತೆ. ನೋಡಿ ವಿಷಲ್ ಕೂಗಿದಾಯಿತು, ಇವಾಗ ಆರಿದೆ. ವಿಷಲನ್ನು ತೆಗೆದ್ಬಿಟ್ಟು ಇದು ಬಿಸಿ ಬಿಸಿ ಇರುತ್ತಲ್ವ ನೀರು, ಈ ನೀರನ್ನು ಚೆಲ್ಲಿ ಇದ್ರ ಜೊತೆಗೆ ಸ್ವಲ್ಪ ತಣ್ಣೀರನ್ನು ಹಾಕೋಬೇಕಾಗತ್ತೆ. ಬಿಸಿ ನೀರನ್ನು ಚೆಲ್ಲಿ ತಣ್ಣೀರನ್ನು ಹಾಕ್ಕೊಂಡ್ರೆ ಆಲೂಗೆಡ್ಡೆ ಸಿಪ್ಪೆನ ಪಟಾಪಟ ಅಂತೇಳಿ ಬಿಡಿಸ್ಕೋಬೋದು. ಆಲೂಗೆಡ್ಡೆ ಸಿಪ್ಪೆನೆಲ್ಲ ಬಿಡಿಸ್ಕೊಂಡು ಇವಾಗ ಆಲೂಗೆಡ್ಡೆನ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲೆಯನ್ನು ಕಾಯೋದಕ್ಕೆ ಅಂತೇಳಿಟ್ಟು ಎಣ್ಣೆನ ಹಾಕಿ, ನಂತರ ಎಣ್ಣೆ ಕಾದ್ಮೇಲೆ ಜೀರಿಗೆನ ಹಾಕಿ ಹಸಿರು ಮೆಣಸಿನ್ಕಾಯಿನ ಕುಟ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಪೇಸ್ಟನ್ನು ಬಳಸ್ತಾ ಇದ್ದೀನಿ. ಇವಾಗ ಇದಕ್ಕೆ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಾಕಿದ್ಮೇಲೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಂತರ ಇದಕ್ಕೆ ಒಂದು ಚೂರೇ ಚೂರು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಆಲ್ರೆಡಿ ನಾನು ಆಲೂಗಡ್ಡೆ ಬೇಯಿಸ್ಕೊಳ್ಳೋದಕ್ಕೆ ಉಪ್ಪನ್ನು ಹಾಕಿದ್ದೀನಿ. ಜಸ್ಟ್ ಈ ಒಂದು ಮಿಶ್ರಣಕ್ಕೆ ಒಂದು ಉಪ್ಪಿನ ರುಚಿ ಬರಲಿ ಅಂತೇಳಿ ಸ್ವಲ್ಪ ಸಪ್ಪೆ ಇತ್ತು ಅಂತ ಅನಿಸಿದ್ರೆ ಉಪ್ಪನ್ನು ಹಾಕೋಬೋದು. ನಂತರ ಇದರ ಜೊತೆಗೆ ಇವಾಗ ಆಲೂಗೆಡ್ಡೆ ಬೇಯಿಸ್ಕೊಂಡಿರೋಂಥ ಆಲೂಗೆಡ್ಡೆನ ಹಾಕ್ಕೊಂಡು ಚೆನ್ನಾಗಿ ಮಿಶ್ರಣ ಮಾಡಿಬಿಟ್ರೆ ನೋಡಿ ಸಮೋಸಾಗೆ ಬೇಕಾಗಿರೋಂಥ ಒಳಗಡೆ ನಾವು ಹಾಕುವಂಥ ಮಿಕ್ಸ್ಚರ್ ರೆಡಿಯಾಗಿದೆ. ಕೆಲವರು ಇದಕ್ಕೆ ಕೆಲವೊಂದು ಮಸಾಲ ಪುಡಿಗಳನ್ನು ಗರಂ ಮಸಾಲ, ಚಾಟ್ ಮಸಾಲ ಅಂತೆಲ್ಲ ಹಾಕೋರು ಹಾಕ್ತಾರೆ. ನಾನು ಯಾವುದೇ ರೀತಿ ಮಸಾಲ ಪುಡಿನ ಬಳಸಿಲ್ಲ, ಹಾಗೇ ಚೆನ್ನಾಗಿತ್ತು. ಆಗಲೇ ನಾವು ಚೆನ್ನಾಗಿ ಒಂದು ಹಿಟ್ಟನ್ನು ಕಲಸಿಟ್ಕೊಂಡಿದ್ವಿ ಅಲ್ವಾ ಕುಕ್ಕರ್ನಲ್ಲಿ ಬೇಯಿಸಿ. ಈ ಒಂದು ಹಿಟ್ಟನ್ನು ಇವಾಗ ನಾನು ಸ್ವಲ್ಪ ಉಂಡೆಯನ್ನಾಗಿ ತಗೊಂಡು ತೀಡ್ಕೊಳ್ತಾ ಇದ್ದೀನಿ. ಈ ರೀತಿ ತೀಡ್ಕೊಂಡ ನಂತರ ಇದನ್ನು ಮಧ್ಯಮ ಭಾಗಕ್ಕೆ ಈ ರೀತಿ ಮತ್ತು ಈ ಕಡೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದರ ಮೇಲೆ ಇವಾಗ ನಾವೇನು ಸಮೋಸ ಮಧ್ಯದಲ್ಲಿ ಇಡೋದಕ್ಕೆ ರೆಡಿ ಮಾಡ್ಕೊಂಡಿದ್ವಲ್ಲ ಆ ಒಂದು ಮಿಶ್ರಣವನ್ನು, ಆಲೂಗಡ್ಡೆ ಮಿಶ್ರಣವನ್ನು ಇಡ್ತಾ ಇದ್ದೀನಿ. ಸಮೋಸ ಮಾಡೋಕ್ಕೆ ಬರಲ್ಲ ಅಂತನ್ನೋರು ಕೂಡ ಈಸಿಯಾಗಿ ಸಮೋಸನ ಮಾಡ್ಬೋದು. ಆಲೂಗಡ್ಡೆ ಮಿಶ್ರಣನ ಇಟ್ಮೇಲೆ ನೋಡಿ ಈ ಒಂದು ಬಟ್ಲಲ್ಲಿ ನಾನು ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕಿ ಒಂಚೂರು ನೀರನ್ನು ಹಾಕಿ ಕಲಸಿಟ್ಕೊಂಡಿದ್ದೀನಿ ಪೇಸ್ಟ್ ಥರ. ಆ ಒಂದು ಪೇಸ್ಟನ್ನು ಹಾಕಿ ಸುತ್ತಲೂ ಕೂಡ ಈ ರೀತಿ ಮಡಚಿದರೆ ಯಾವುದೇ ಕಾರಣಕ್ಕೂ ಅದು ಓಪನ್ ಆಗೋದಿಲ್ಲ. ತುಂಬ ಚೆನ್ನಾಗಿ ನಾವು ಸಮೋಸ ಒಂದು ಶೇಪನ್ನು ನಾವು ಮಾಡ್ಕೋಬಹುದು. ಮತ್ತು ಎಂಡಲ್ಲಿ ಒಂದು ಸ್ವಲ್ಪ ಪ್ರೆಸ್ ಮಾಡಿಕೊಂಡ್ರೆ ಸಾಕು, ಈ ಹಿಟ್ಟನ್ನು ಹಾಕಿ ತುಂಬ ಚೆನ್ನಾಗಿ ಅಂಟ್ಬಿಡುತ್ತೆ. ನೋಡಿ ಚಿಕ್ಕ ಚಿಕ್ಕದಾಗಾದರೂ ಮಾಡ್ಕೊಬೋದು. ನಮ್ಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ, ಸಮೋಸ ಶೇಪಿಗೆ ನಾವು ಈಸಿಯಾಗಿ ಈ ರೀತಿ ಮಾಡ್ಕೋಬೋದು. ನಾನಿಲ್ಲಿ ನಿಮಗೆ ಮಾಡಿ ತೋರಿಸಿರೋವಂಥದ್ದು ಚಿಕ್ಕ ಚಿಕ್ಕ ಸಮೋಸ ಮಾಡಿ ತೋರಿಸಿದ್ದೀನಿ. ನೋಡಿ, ರೆಡಿಯಾಗಿದೆ. ಇವಾಗ ಇದನ್ನು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ಕರ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ರುಚಿ ಅದ್ಭುತವಾಗಿರುತ್ತೆ. ನಾವು ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು, ಉಪ್ಪನ್ನು ಹಾಕಿ ನಾವು ಆಲ್ರೆಡಿ ಏನು ಮಾಡಿದ್ದೀವಿ, ಕುಕ್ಕರ್ನಲ್ಲಿ ಬೇಯಿಸ್ಕೊಂಡಿದ್ದೀವಿ. ಹಾಗಾಗಿ ಇದು ಬೇಯೋದಕ್ಕೂ ಕೂಡ ಹೆಚ್ಚಿನ ಸಮಯ ಅನ್ನೋದನ್ನು ತಗೊಳ್ಳೋದಿಲ್ಲ. ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ರೌಂಡಾಗಿ ನಾವು ತೀಡ್ಕೊಂಬಿಟ್ಟು ಸುತ್ತಲೂ ಕೂಡ ಕಟ್ ಮಾಡಿ ಇದ್ರ ಮಧ್ಯದಲ್ಲಿ ಸಮೋಸ ಮಾಡೋದಕ್ಕೆ ನಾವು ತಯಾರಿಸ್ಕೊಂಡಿರೋಂಥ ಒಂದು ಮಿಶ್ರಣವನ್ನು ಇಟ್ಟು ನಂತರ ನೋಡಿ ಈ ರೀತಿ ಮಡ್ಚ್ಕೊಂಬಿಟ್ಟು ಅದರ ಮೇಲೆ ಈ ಒಂದು ಪೇಸ್ಟನ್ನು ಏನು ಕಲಸಿಟ್ಕೊಂಡಿದ್ದೀನಿ ಅಲ್ವಾ, ಅದನ್ನು ಹಾಕಿ ಫೋಲ್ಡ್ ಮಾಡಿಕೊಂಡ್ರೆ, ಈ ರೀತಿ ಮಡ್ಚ್ಕೊಂಬಿಟ್ರೆ ತುಂಬ ಚೆನ್ನಾಗಿ ಅಂಟುತ್ತೆ. ದೊಡ್ಡ ಸಮೋಸ ಬೇಕು ಅಂತಂದಾಗ ಈ ಥರ ಮಾಡ್ಕೋಬೋದು. ನೋಡಿ, ಸಮೋಸದು ಶೇಪ್ ಅನ್ನೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ ನೀವೇ ಇಲ್ಲಿ ಗಮನಿಸಬಹುದು. ಈ ರೀತಿ ನಮಗೆ ಬೇಕು ಅಂತಂದರೆ ದೊಡ್ಡದಾಗಿ ಬೇಕು ಅಂದರೆ ದೊಡ್ಡ ಸಮೋಸ, ಅಥವಾ ಚಿಕ್ಕ ಚಿಕ್ಕದಾಗಿ ಬೇಕು ಅಂತಂದರೆ ಈ ರೀತಿ ಒಂದೇ ಸತಿ 4 ಸಮೋಸ ಆಗೋಷ್ಟು ನಾವು ತೀಡ್ಕೊಂಡು ಕೂಡ ಮಾಡ್ಕೋಬೋದು. ಅಥವಾ ಒಂದು ಸತಿ ಹಿಟ್ಟನ್ನು ಈ ರೀತಿ ತೀಡ್ಕೊಂಡು ನಂತರ ರೌಂಡಾಗಿ ತೀಡಿರ್ತೀವಲ್ಲ ಹಾಗೇನೆ ಸುತ್ತಲೂ ಕೂಡ ಈ ಒಂದು ಕಲಸಿಟ್ಕೊಂಡಿರೋಂಥ ಹಿಟ್ಟನ್ನು ಹಾಕಿ ನಂತರ ಈ ಥರ ಶೇಪಲ್ಲೂ ಕೂಡ ಮಾಡಿಕೊಂಡ್ರೆ ಇದು ಕೂಡ ಅಷ್ಟೇ ಒಂದು ಮೀಡಿಯಮ್ ಸೈಜ್ ಸಮೋಸ ಅನ್ನೋದು ಕೂಡ ಸಿದ್ಧ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಸಮೋಸ ಅಂತೇಳಿ ನೀವೇ ಇಲ್ಲಿ ಗಮನಿಸಬಹುದು. ನೋಡಿ, ಇದನ್ನು ಡೀಪ್ ಫ್ರೈ ಮಾಡಿಕೊಂಡ್ರೆ ಆಯಿತು. ಸೊ ಫೈನಲಾಗಿ ನಾನು ಸಾಕಷ್ಟು ಸಮೋಸಗಳನ್ನು ಮಾಡಿದೆ. ಮನೇಲಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿದ್ದಾರೆ ಅಂತಂದರೆ ಇವಾಗೆಲ್ಲ ಕ್ರಿಸ್ಮಸ್ ಹಾಲಿಡೇ ಇದೆ, ಹೊರಗಡೆಯಿಂದ ಅದು ಇದು ತಂದ್ಕೊಡೋದಕ್ಕಿಂತ ಮನೇಲೇ ಮಾಡಿಕೊಂಡ್ರೆ ತುಂಬಾ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರೋಂಥ ಟಿಪ್ಸ್ಗಳು, ಅದ್ರ ಜೊತೆಗೆ ಕುಕ್ಕರ್ನ ಬಳಸಿ ಮಾಡಿರೋಂಥ ಈ ಒಂದು ಗರಂ ಗರಂ ಕ್ರಂಚಿ ಸಮೋಸ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ತಪ್ಪದೆ ಒಂದು ಲೈಕನ್ನು ಕೊಟ್ಟು ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಟಿಪ್ಸ್ಗಳನ್ನು ಹೊತ್ತು ತರುತ್ತೇನೆ. Thank you all, ಧನ್ಯವಾದಗಳು.